19ಕ್ಕೆ ಒಳಗೆ ಹೋದಂತ ತನ್ನ ಪ್ಲಾನ್ ಅನ್ನು ತಯಾರಿ ಮಾಡಿಕೊಂಡಂತ ಏರ್ಫೋರ್ಸು 26ರವರೆಗೂ ಒಂದು ಚೂರು ಮಾಡಲಿಲ್ಲ. ನರೇಂದ್ರ ಮೋದಿ ಕೊನೆಯ 2-3 ದಿನಗಳ ಕಾಲ ಅವ್ರಿಗೆ ಗೊತ್ತಿತ್ತು 26ಕ್ಕೆ ಸ್ಟ್ರೈಕ್ ಪ್ಲಾನ್ ಆಗಿದೆ ಅಂತ. 26ಕ್ಕೆ 2-3 ದಿನಗಳ ಮುಂಚೆ ನರೇಂದ್ರ ಮೋದಿ ಹೆಂಗಿದ್ರು ಗೊತ್ತಾ? ಸಿಕ್ಕವ್ರ ಜೊತೆ ನಗನಗ್ತಾ ಮಾತಾಡ್ತಿದ್ರು, ಯಾರನ್ನ ಎಲ್ಲಿ ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಅವ್ರ ಭಾಷಣಗಳು ಮತ್ತೆ ಜೋರಾಯ್ತು. ಎಲ್ಲೂ ಕೂಡ ಪಾಕಿಸ್ತಾನದ ವಿರುದ್ಧ, ಉಗ್ರರ ವಿರುದ್ಧ ಮಾತಾಡ್ತಿಲ್ಲ. ಎಲ್ಲರೂ ಏನ್ ಅನ್ಕೊಂಡ್ವಿ ಅಂತಂದ್ರೆ ನರೇಂದ್ರ ಮೋದಿ ನಾರ್ಮಲ್ ಆಗ್ಬಿಟ್ರು ಅಂತ. ನೆನ್ಪಿಟ್ಕೊಳ್ಳಿ, ನರೇಂದ್ರ ಮೋದಿ ಯಾವಾಗ ನಾರ್ಮಲ್ ಆಗ್ತಾರೋ ಆಗಲೇ ಡೇಂಜರ್ ಇರೋದು ಅಂತ. ಅವ್ರು ಯಾವಾಗ ಕೋಪಿಸ್ಕೊಂಡಂತೆ ಕಾಣ್ತಾರೋ ಆಗ ಯಾವತ್ತೂ ಡೇಂಜರ್ ಅಲ್ಲ. ಇದು ಎಕ್ಸ್ಪೀರಿಯನ್ಸ್ನ ಆಧಾರದ ಮೇಲೆ ನಾನು ಹೇಳ್ತೀನಿ. 26ನೇ ತಾರೀಕಿಗೆ ಈ ದೇಶ ಈ ತರದೊಂದು ಸೆಕೆಂಡ್ ಸರ್ಜಿಕಲ್ ಸ್ಟ್ರೈಕ್ ಮಾಡ್ಲಿಕ್ಕೆ ಅಂತ ಹೊರಡುವಾಗ ಈ ದೇಶದ ಪ್ರಧಾನಿ ಏನೆಲ್ಲ ಮಾಡಿದ್ರು ಗೊತ್ತಾ? ಒಂದು ಹೇಳಿಕೆ ಕೊಟ್ಟಿದ್ರು, ದುರ್ಗಾಶಕ್ತಿ ಜಾಗೃತವಾದಾಗ ತಡಿಲಿಕ್ಕೆ ಯಾರಿಂದಲೂ ಆಗಲ್ಲ ಅಂತ ಒಂದು ಪೂಜೆ ಮಾಡ್ಕೊಂಡು ಬಂದು ಹೇಳಿಕೆ ಕೊಟ್ರು. ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ. 26ನೇ ತಾರೀಕಿನ ಬೆಳಿಗ್ಗೆ ಹೆಚ್ಚು ಕಡಿಮೆ ರಾತ್ರಿ 12 ಗಂಟೆಗೆ ಶುರುವಾಗಿದೆ ಎಲ್ಲ ಪ್ರಯತ್ನ. ಎಂಬ್ರಾಯರ್ ಅಂತಂದಷ್ಟು ವಿಮಾನಗಳಿವೆ, ಎಂಬ್ರಾಯರ್ ಅಂತ ಕರೀತಾರೆ, ಎಂಬ್ರಾಯರ್ AEW 145. ಈ ವಿಮಾನಗಳು ಏನು ಅಂತಂದ್ರೆ ಅವು ಮೊದಲು ಆಗಸಕ್ಕೆ ಚಿಮ್ತವೆ. ಅವುಗಳಲ್ಲಿರುವಂತ ರೆಡಾರ್ಗಳು ಶತ್ರು ಪಕ್ಷಗಳಿಂದ ಏನಾದ್ರೂ ವಿಮಾನಗಳು ಬರ್ತಾವ ಅಂತ ಆಗಸದಿಂದ ಲೆಕ್ಕ ಹಾಕ್ತಾ ಕೂತಿರ್ತವೆ. ಅವುಗಳು ಯಾವ್ದಾದ್ರು ಸಬ್ಮೆರಿನ್ಗಳು ಅಟ್ಯಾಕ್ ಮಾಡ್ಲಿಕ್ಕೆ ಸಿದ್ಧವಿವ ಅಂತ ಆಗಸದಲ್ಲಿ ಏರ್ಬಾರ್ನ್ ವಿಮಾನಗಳಿವೆಲ್ಲ, ಅವುಗಳೆಲ್ಲ ಅಲ್ಲಿ ಕೂತ್ಕೊಂಡು ಲೆಕ್ಕ ಹಾಕ್ತಾ ಕೂತಿರ್ತವೆ. ಈ ವಿಮಾನ 1 ಗಂಟೆಗೆ ಆಗಸಕ್ಕೆ ಚಿಮ್ತು. ಆನಂತರ ಗ್ವಾಲಿಯರ್ ಬೇಸ್ ನಲ್ಲಿ ಯಾವ್ಯಾವ ವಿಮಾನಗಳು ಹಾರಬೇಕು ಅಂತ ಸಿದ್ಧವಾಗಿದ್ವೋ ಅವೆಲ್ಲ ಮಿರಾಜ್ 2000 ತಯಾರಾಗಿ ನಿಂತಿದ್ವು. 1 ಗಂಟೆಗೆ ಈ ಏರ್ಬಾರ್ನ್ ವಿಮಾನಗಳು ಹೋದಾಗ್ಲೇ ಅದ್ರ ಹಿಂದೆನೆ ಆಕಾಶದಲ್ಲೇ ವಿಮಾನಗಳಿಗೆ ಫ್ಯೂಯಲಿಂಗ್ ಮಾಡಬಹುದಾದ ವಿಮಾನಗಳು ಹೋಗಿ ತಯಾರಾಗಿ ನಿಂತ್ಕೊಂಡು, ಮಿರಾಜಿಗೆ ಅರ್ಜೆಂಟಿಗೆ ಫ್ಯೂಯಲ್ ಖಾಲಿ ಆಯ್ತು ಅಂದ್ರೆ ಅಲ್ಲಿಂದಲ್ಲೇ ಫ್ಯೂಯಲ್ ತುಂಬಿ ಕಳಿಸಬೇಕು ಅಂತ ಆಕಾಶದಲ್ಲಿ ಸಿದ್ಧವಾಗಿ ನಿಂತ್ಕೊಂಡವು. ಅದಾದ ನಂತರ ಸುಖೋಯ್ಗಳು ಸಿದ್ಧವಾಗಿ ನಿಂತು. ಸುಖೋಯ್ಗಳು ಯಾಕೆ ಅಂತಂದ್ರೆ ಅಕಸ್ಮಾತ್ ಮಿರಾಜ್ ಹೋದ ನಂತರ ಆ ಕಡೆಯಿಂದ ದಾಳಿ ಆದ್ರೆ ಪಾಕಿಸ್ತಾನದ ದಾಳಿಯನ್ನು ನುಚ್ಚುನೂರು ಮಾಡಬೇಕು ಅಂತ ಸುಖೋಯ್ಗಳು ಸಿದ್ಧವಾಗಿ ನಿಂತುಕೊಂಡವು. ಸುಖೋಯ್ಗಳು ಸಿದ್ಧವಾಗಿ ನಿಂತ ತಕ್ಷಣ ಸುಮಾರು 2-2:30ಗೆ ಭಾರತದ ಎಲ್ಲ ಏರ್ ಬೇಸ್ ನಲ್ಲಿದ್ದಂತ ರೆಡಾರ್ಗಳನ್ನ ಆಕ್ಟಿವ್ ಮಾಡಿಳಿಸಲಾಯಿತು. ರೆಡಾರ್ಗಳು ಆಕ್ಟಿವ್ ಆಗಿದ್ದಂತೆ, ರೆಡಾರ್ ಯಾವಾಗ್ಲೂ ಆಕ್ಟಿವ್ ಆಗಿರುತ್ತೆ, ಈಗ ಸ್ವಲ್ಪ ಚೌಕನ್ನ ಜಾಸ್ತಿ ಆಯ್ತು. ಜೊತೆಗೆ ಆ ರೆಡಾರ್ಗಳಿಗೆ ಹೊಂದಿಕೊಂಡಂತ ಮಿಸೈಲ್ಗಳನ್ನ ಸಿದ್ಧ ಮಾಡಿಡಲಾಯ್ತು. ಯಾಕೆ ಗೊತ್ತಾ? ಅಕಸ್ಮಾತ್ ನಮ್ಮ ದಾಳಿಯನ್ನ ಅಟ್ಟಿಸಿಕೊಂಡು ಬಂದ ಪಾಕಿಸ್ತಾನದ ವಿಮಾನಗಳು ಏನಾದ್ರೂ ಲೈನ್ ಆಫ್ ಕಂಟ್ರೋಲ್ ಕ್ರಾಸ್ ಮಾಡಿದ ತಕ್ಷಣ ನಮ್ಮ ಮಿಸೈಲ್ಗಳು ಆಕ್ಟಿವ್ ಆಗಿ ಅವರುಗಳನ್ನ ಉರುಳಿಸಬೇಕು ಅಂತ ಅವೆಲ್ಲವನ್ನು ತಯಾರು ಮಾಡಿಟ್ಕೊಳ್ಳಾಯ್ತು. ಇವೆಲ್ಲ 3 ಗಂಟೆ ಅಷ್ಟೊತ್ತಿಗೆ ರೆಡಿ ಆಯ್ತು. ಬೆಳಗಿನ ಜಾವ 3:30ಗೆ ನಾವೆಲ್ಲ ಕಣ್ಮುಚ್ಚಿ ಹಾಯಾಗಿ ನಿದ್ರೆಯಲ್ಲಿರುವಾಗ, ನಾವಷ್ಟೇ ಅಲ್ಲ, ಪಾಕಿಸ್ತಾನದ ಏರ್ ಫೋರ್ಸು ನಿದ್ದೆಯಲ್ಲಿರುವಾಗ, ಮುಂಚಿನ ದಿನ ರಾತ್ರಿ ಪಾಕಿಸ್ತಾನದ ಏರ್ಫೋರ್ಸು ಏನ್ ಹಾಕಿತ್ತು ಗೊತ್ತಾ? ಪಾಕಿಸ್ತಾನದ ಡಿಫೆನ್ಸ್ ಫೋರ್ಸು, ನಾವು ಎದ್ದಿದ್ದೀವಿ, ಜಾಗೃತವಾಗಿದ್ದೀವಿ, ನೀವು ಟೈಟ್ ಆಗಿ ಮಲ್ಕೊಳ್ಳಿ, ಇದೇ ಪದ ಯೂಸ್ ಮಾಡಿತ್ತು, ಸ್ಲೀಪ್ ಟೈಟ್ ಅಂತ ಬರೆದಿದ್ರು. ನೀವು ಆರಾಮಾಗಿ ಟೈಟ್ ಆಗಿ ಮಲ್ಕೊಳ್ಳಿ, ನಾವು ಜಾಗೃತರಾಗಿದ್ದೀವಿ ಅಂತ. ಪಾಪ ಅವರು ಮಲ್ಕೊಂಡಿದ್ರು, ಇವರು ಮಲ್ಕೊಂಡಿದ್ರು. ಆ ಹೊತ್ತಿನಲ್ಲಿ ಸುಮಾರು 3:30ಗೆ ಗ್ವಾಲಿಯರ್ ಬೇಸ್ನಿಂದ ಚಿಮ್ಮಿದ ಭಾರತದ ಮಿರಾಜ್ 12 ವಿಮಾನಗಳು ಅವು ಪಾಕಿಸ್ತಾನದ ಒಳಗೆ ಹೋದವು. ಒಟ್ಟಾರೆ ಕಾರ್ಯಾಚರಣೆ, ಬಿಲೀವ್ ಮಿ ಡಿಯರ್ ಫ್ರೆಂಡ್ಸ್, 17 ನಿಮಿಷಗಳ ಕಾರ್ಯಾಚರಣೆ. ಈ 17 ನಿಮಿಷಗಳಲ್ಲಿ ಅಲ್ಲಿಗೆ ಹೋದವು. ಫಾರ್ಮೇಷನ್ಸ್ ಹೇಗಿತ್ತು ಅಂತಂದ್ರೆ, ಕೈಯಲ್ಲಿ ಇಸ್ರೇಲ್ ಬೇಸ್ಡ್ ಏನು ಪಾಡ್ಸ್ ಇದ್ವು. ಈ ಪಾಡ್ಸು ಆ ಯಾವ್ಯಾವ ಪಾಯಿಂಟ್ಸ್ ಅಂತ ಕೊಟ್ಟಿದ್ರು ಇವರಿಗೆ ಇಂಟೆಲಿಜೆನ್ಸ್ ಇನ್ಪುಟ್ ಇತ್ತು, ಆ ಪಾಯಿಂಟ್ ಅನ್ನ ಪರ್ಫೆಕ್ಟ್ ಆಗಿ ಪೇಂಟ್ ಮಾಡ್ಲಿಕ್ಕೆ ಆ ಪಾಡ್ಸ್ ಅನ್ನು ಇಟ್ಕೊಂಡಿದ್ರು. ಆ ಇಸ್ರೇಲ್ ಬೇಸ್ಡ್ ಆ ಪಾಡ್ಸ್ ಗಳ ಮೂಲಕ ಗುರಿಯನ್ನ ಪರ್ಫೆಕ್ಟ್ ಆಗಿ ಇಟ್ಟು ಅಲ್ಲಿಗೆ ಹೋದ್ರು. ವಿತ್ ಇನ್ ಸೆಕೆಂಡ್ಸ್ ತಮ್ಮ ಕೈಯಲ್ಲಿದ್ದಂತ 1000 kg RDX ಗಳನ್ನ ದಬ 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 ಉರುಳಿಸಿದ್ರು. ಯಾವ್ಯಾವ ಪಾಯಿಂಟ್ ಇತ್ತು ಆ ಪಾಯಿಂಟ್ಗಳ ಮೇಲೆ ಪರ್ಫೆಕ್ಟ್ ಆಗಿ ಬಿತ್ತು. ಅಷ್ಟೊತ್ತಿಗೆ ಪಾಕಿಸ್ತಾನಕ್ಕೆ ಎಚ್ಚರ ಆಯ್ತು. ಪಾಕಿಸ್ತಾನದ F-16ಗಳು ಎದ್ದು. Really the most funny thing in this, ಪಾಕಿಸ್ತಾನದ F-16ಗಳು ಭಾರತದ ವಿಮಾನಗಳನ್ನ ಅಟ್ಟಿಸ್ಕೊಂಡು ಬಂದ್ವು. ಈ ವಿಮಾನಗಳ ಫಾರ್ಮೇಶನ್ಗಳನ್ನ, ಇದರ ತಯಾರಿ ನೋಡ್ಕೊಂಡು ವಾಪಸ್ ಹಂಗೆ ಹೋಗಿ ವಾಪಸ್ ಸೇರ್ಕೊಂಡ್ರು. It did not work. And you know, ಮಿರಾಜ್ಗಿಂತ F-16 ತುಂಬಾ ಪ್ರಬಲವಾಗಿರುವಂತ ವಿಮಾನಗಳು, ಅಮೆರಿಕಾದ ವಿಮಾನಗಳು. ಅವು ಎಷ್ಟು ಪ್ರಬಲವಾಗಿವೆ ಅಂತಂದ್ರೆ, ಮಿರಾಜ್ ಕನಿಷ್ಠ ಪಕ್ಷ ನನ್ನ ಅಂದಾಜಿನ ಪ್ರಕಾರ 1980s ಅಂತ ಇಟ್ಕೊಂಡ್ರು ಹೆಚ್ಚು ಕಡಿಮೆ 35-40 ವರ್ಷಗಳ ಹಳೆಯ ವಿಮಾನ. F-16 ಪಾಕಿಸ್ತಾನಕ್ಕೆ ಅಮೆರಿಕ ಕೊಟ್ಟಿರುವಂತ ಅತ್ಯಾಧುನಿಕ ವಿಮಾನ. ಆದರೆ ಈ ವಿಮಾನಗಳು ಭಾರತದ ಫಾರ್ಮೇಶನ್ ಅನ್ನು ನೋಡಿ ಇವರು ಪೂರ್ಣ ತಯಾರಾಗಿ ಬಂದಿದ್ದಾರೆ ಅಂತ ಏನೂ ಮಾಡದೆ ವಾಪಸ್ ಹೋಗ್ಬಿಡ್ತಲ್ಲ. ಇದು ಪಾಕಿಸ್ತಾನದ ಸ್ಥಿತಿ. ನಿಮ್ಮ ಹತ್ರ ಅತ್ಯಾಧುನಿಕ ವಿಮಾನ ಇದ್ರೆ ಆಗಲಿಲ್ಲ, ಅದನ್ನ ಚಲಾಯಿಸಬಲ್ಲಂತ ವ್ಯಕ್ತಿಯಲ್ಲಿ ತಾಕತ್ತಿರಬೇಕಲ್ಲ, ಅದು ಭಾರತೀಯ ಸೈನಿಕರಲ್ಲಿದೆ ಅಂತ. ಮಿತ್ರೇ, ಭಾರತೀಯ ಸೈನಿಕರ ಈ ತಾಕತ್ ಹೇಗಿತ್ತು ಅಂತಂದ್ರೆ, ಅವರು ಪಾಕಿಸ್ತಾನದ ಅಷ್ಟೂ ಪ್ರದೇಶಗಳನ್ನ ಇವರಿಗೆ ಕೊಟ್ಟಿರುವಂತ 3 ಜಾಗಗಳಲ್ಲಿ ಈ ಪ್ರದೇಶಗಳನ್ನ ಧ್ವಂಸಗೊಳಿಸಿದ್ರು. ಈ ಪ್ರದೇಶಗಳನ್ನ ಧ್ವಂಸಗೊಳಿಸಿದ ವೈಶಿಷ್ಟ್ಯ ಏನು ಅಂತ ನಾನು ಹೇಳ್ತೀನಿ. ಬೆಳಿಗ್ಗೆ ಎಲ್ಲರೂ ಹೇಳಿದ್ರು, 2 ಜಾಗ ಇದೆ, ಬಾಲಾಕೋಟ್ 2 ಜಾಗದಲ್ಲಿದೆ. ಒಂದು ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿದೆ, ಮತ್ತೊಂದು ಕಾಶ್ಮೀರದ ಒಳ, ಪಾಕಿಸ್ತಾನದ ಒಳಗೆ ಒಂದು ಬಾಲಾಕೋಟ್ ಇದೆ. ಈ ಬಾಲಾಕೋಟ್ ಎರಡನೇದೇನ್ ಪಾಕಿಸ್ತಾನ POK ಬಾಲಾಕೋಟ್ ಅನ್ನು ಅಟ್ಯಾಕ್ ಮಾಡಿದ್ರೆ ಬಹಳ ವಿಶೇಷ ಅಲ್ಲ. ಬೆಳಗ್ಗೆ ಒಮರ್ ಅಬ್ದುಲ್ಲಾ ಟ್ವೀಟ್ ಬಂದಿತ್ತು. ಒಮರ್ ಅಬ್ದುಲ್ಲಾ ಹೇಳ್ತಾನೆ, POK ಬಾಲಾಕೋಟ್ ಆದ್ರೆ ಬಹಳ ವಿಶೇಷ ಏನಲ್ಲ, ಯಾಕೆಂದ್ರೆ POK ಬಾಲಾಕೋಟ್ ಅಲ್ಲಿ ಜೈಷೆ ಮೊಹಮ್ಮದ್ ತನ್ನ ಯಾವುದೇ ಲಾಂಚಿಂಗ್ ಪ್ಯಾಡ್ಗಳನ್ನ ಇಟ್ಟಿರಲಿಲ್ಲ, ಎಲ್ಲ ಮುಗಿದೋಗಿತ್ತು ಅದ್ರ ಕತೆ, ಹೀಗಾಗಿ ಬಹಳ ವಿಶೇಷ ಅಲ್ಲ. ಆದ್ರೆ ಪಾಕಿಸ್ತಾನದ ಒಳಗಿನ ಬಾಲಾಕೋಟ್ ಆದ್ರೆ ಮಾತ್ರ ಇದು ಭಾರತದ ಅತ್ಯದ್ಭುತ ಸಾಧನೆ ಅಂತ ಬರೆದಿದ್ದ ಮಿತ್ರರೇ, ಅವನಿಗೆ 15 ನಿಮಿಷದಲ್ಲೇ ಸುದ್ದಿ ಬಂತು, ಇದು POK ಬಾಲಾಕೋಟ್ ಅಲ್ಲ, ಪಾಕಿಸ್ತಾನದ ಒಳಗಿನ ಬಾಲಾಕೋಟ್. ಮತ್ತೆ ಈ ಬಾಲಾಕೋಟ್ ಪಾಕಿಸ್ತಾನದ ಇಸ್ಲಾಮಾಬಾದ್ನಿಂದ 175-180 ಕಿಲೋಮೀಟರ್ ದೂರದಲ್ಲಿದೆ. ಪಾಕಿಸ್ತಾನದ ರಾಜಧಾನಿಯಿಂದ 175-180 ಕಿಲೋಮೀಟರ್ ದೂರದಲ್ಲಿರುವಂತ 180 ಕಿಲೋಮೀಟರ್ ಅಂದ್ರೆ ಒಂದು ಮಿರಾಜ್ಗೆ ಅದನ್ನ ರೀಚ್ ಮಾಡ್ಲಿಕ್ಕೆ ಒಂದು ನಿಮಿಷವೂ ಬೇಕಾಗಿಲ್ಲ. ಅರ್ಥ ಮಾಡ್ಕೊಳ್ತಿದ್ದೀರಾ ಎಲ್ಲಿ ಹೋಗಿದ್ವಿ ನಾವು ಅಂತ? ಯಾವ ಅಬೋಟಾಬಾದ್ನಲ್ಲಿ ಪಾಕಿಸ್ತಾನದ ಸೇನಾ ನೆಲೆ ನೆಲೆಸಿದೆಯೋ ಅಬೋಟಾಬಾದ್ನಲ್ಲಿ, ಆ ಅಬೋಟಾಬಾದ್ನಿಂದ 50 ಕಿಲೋಮೀಟರ್ ದೂರದಲ್ಲಿತ್ತು ಈ ಬಾಲಾಕೋಟ್. ಇದರ ಮಹತ್ವ ಈಗ ಅರ್ಥ ಮಾಡ್ಕೊಳ್ಳಿ. ಅಬೋಟಾಬಾದ್ನಿಂದ 50 ಕಿಲೋಮೀಟರ್ ದೂರ, ಪಾಕಿಸ್ತಾನದ ನೆಲೆಯಿಂದ 50 ಕಿಲೋಮೀಟರ್ ದೂರ ಇರುವಂತ ಈ ಬಾಲಾಕೋಟಿನ ಮೇಲೆ ಭಾರತೀಯ ವಾಯುಸೇನೆ ದಾಳಿ ಮಾಡಿ ಅದನ್ನು ಧ್ವಂಸಗೊಳಿಸಿ 17 ನಿಮಿಷದಲ್ಲಿ ವಾಪಸ್ ಬಂದು ತಾವು ವಿಜಯೋತ್ಸವವನ್ನ ಆಚರಿಸ್ತಾರೆ ಭಾರತೀಯ ವಾಯುಸೇನೆಯವರು ಅಂತಂದ್ರೆ ಅದರ ಮ್ಯಾಜಿಕ್ ಎಂತದ್ದಿರಬಹುದು ಅಂತ. ಮಿತ್ರರೆ, ನನಗೆ ಇದನ್ನು ಹೇಳಬೇಕಾದ್ರೆ ಬಹಳ ಹೆಮ್ಮೆ ಅನ್ನಿಸ್ತಿದೆ. ಯಾಕೆ ಗೊತ್ತೇನು? ಯಾಕೆ ಅಂದ್ರೆ ಇಷ್ಟೂ ದಿನ ದಾಳಿ ನಡೆಯುವಾಗ ಭೂಸೇನೆಯವರೇ ಮುಂದಾಳತ್ವ ವಹಿಸ್ತಾ ಇದ್ರು. ನೀವು ಯಾವಾಗಲಾದ್ರೂ ಹುತಾತ್ಮರ ಕುರಿತಂತೆ ಮಾತನಾಡುವಾಗ, ವೀರ ಯೋಧರ ಕುರಿತಂತೆ ಮಾತನಾಡುವಾಗ, ಅವ್ರು ಮಾಡಿರುವ ಅಟ್ಯಾಕ್ಗಳ ಕುರಿತಂತೆ ಮಾತಾಡುವಾಗ ಬಹುಪಾಲು ಈ ದೇಶದ ಸೇನೆಯ ಭೂಸೇನೆಯವರೇ ಇರ್ತಿದ್ರು. ನಾವು ಕಳೆದ ಬಾರಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಲ್ಲ, 100% ಭೂಸೇನೆದೆ ಅದು. ಆದರೆ ಈ ಬಾರಿ ಅಟ್ಯಾಕ್ ಮಾಡಿದ್ದು ಭೂಸೇನೆ ಜೊತೆಯಲ್ಲಿತ್ತಷ್ಟೇ, ಆದರೆ ಪೂರ್ಣ ಪ್ರಮಾಣದ ಅಟ್ಯಾಕ್ ಮಾಡಿದ್ದು ಏರ್ ಫೋರ್ಸ್ ಈ ದೇಶದ್ದು. ಮೊದಲನೇ ಬಾರಿಗೆ ಏರ್ ಫೋರ್ಸ್ನವರು ನಮಗೊಂದು ಅವಕಾಶ ಸಿಕ್ತು ಅಂತ ಹೆಮ್ಮೆ ಪಡ್ತಿದ್ದಾರಲ್ಲ, ಆ ಹೆಮ್ಮೆನ ಹೆಂಗೆ ಹೇಳ್ಕೊಳ್ಳೋದು? ಆ ಸೈನಿಕರು ನನಗೆ ಹೇಳಿದ್ದು ಕೊನೆಯಲ್ಲಿ, ಸರ್ there ಆಯೇ ಲೇಕಿನ್ ದುರುಸ್ತಾಯೆ ಅಂತ. ಲೇಟ್ ಆಗಿ ಬಂದ್ರು ಪರವಾಗಿಲ್ಲ, ಲೇಟೆಸ್ಟ್ ಆಗಿ ಬಂದ್ರು ನರೇಂದ್ರ ಮೋದಿ ಈ ದೇಶದ ಗೌರವದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ರು ಅಂತ. ಮಿತ್ರ, ಈಗ ಒಂದೆರಡು ಪ್ರಶ್ನೆ ಇದೆ. ಬೆಳಗಿಂದ ಒಂದಷ್ಟು ಚರ್ಚೆಗಳು ನಡೀತಾ ಇವೆ. ಚರ್ಚೆ ಏನು ಅಂತಂದ್ರೆ, ವಿಜಯೋತ್ಸವ ಅಂತ ನಾವೆಲ್ಲ ಆಚರಣೆ ಮಾಡ್ತಿದೀವಲ್ಲ, ಪಟಾಕಿ ಹೊಡಿತಿದೀವಲ್ಲ, will that be long lasting? ಇದು ಇವತ್ತೇ ಮಾತ್ರನೋ, ನಾಳೆನೂ ವಿಜಯೋತ್ಸವವೋ, ನಾಡಿದ್ದು ವಿಜಯೋತ್ಸವೋ, ಅಥವಾ ಈ ವಿಜಯೋತ್ಸವದೊಂದಿಗೆ ನಾವು ಸಹಿಸಬೇಕಾಗಿರುವಂತಹ ಅನೇಕ ಸಂಗತಿಗಳು ಎಲ್ಲ ಕಡೆ ನಡೆದು ಭಾರತ ಯುದ್ಧಕ್ಕೆ ದೂಡಲ್ಪಡುತ್ತಾ ಅನ್ನುವ ಒಂದು ದೊಡ್ಡ ಪ್ರಶ್ನೆ ಇದೆ. ನಾವ್ಯಾರು ಈ ಪ್ರಶ್ನೆ ಕೇಳಿಕೊಳ್ತಾನೆ ಇಲ್ಲ. ನೆನ್ಪಿಟ್ಕೊಳ್ಳಿ, ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸೆಲೆಕ್ಟೆಡ್ ಟಾರ್ಗೆಟ್ಸ್ ಅನ್ನ ಗುರುತಿಸಿ ಹೊಡೆದಿದ್ದೀವಿ. ಈ ಬಾರಿನೂ ಅಟ್ಯಾಕ್ ಮಾಡಿದ್ದೀವಿ. ಮಿತ್ರ, ಎರಡನೇ ಸಂಗತಿ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಕೆಲವೇ ತಿಂಗಳುಗಳ ಹಿಂದೆ ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿಯಾದಾಗ ಕಾಂಗ್ರೆಸ್ ಲೀಡರ್ ಸಿದ್ದು ಪಾಕಿಸ್ತಾನಕ್ಕೆ ಹೋಗ್ತಾನೆ, ಇಮ್ರಾನ್ ಖಾನ್ ತಬ್ಕೊಳ್ತಾನೆ. ಫೈನ್, ಇಬ್ರು ಕ್ರಿಕೆಟರ್ಸ್ ತಬ್ಕೊಂಡ್ರು ಸುಮ್ಮನಾಗ್ಬೋದು. ಆದ್ರೆ ಅದಾದ್ಮೇಲೆ ವಾಪಸ್ ಬರೋಕ್ಕಿಂತ ಮುಂಚೆ ಇಮ್ರಾನ್ ಖಾನ್ ಏನ್ ಮಾಡ್ತಾನೆ ಗೊತ್ತಾ? ಪಾಕಿಸ್ತಾನದ ISI ಲೀಡರ್ನ ಮುಖ್ಯಸ್ಥನನ್ನ ತಬ್ಬಿಕೊಂಡು ನನ್ನ ಕ್ಲೋಸ್ ಫ್ರೆಂಡ್ ಅವನು ಅಂತ ಹೇಳ್ಕೊಂಡು ಬರ್ತಾನೆ. ಯಾವ ISI ಭಾರತದ ಜನರಿಗೆ ಬದುಕಲಿಕ್ಕೆ ಬಿಡ್ತಾ ಇಲ್ವೋ ಆ ISI ಮುಖ್ಯಸ್ಥನನ್ನ ತಬ್ಬಿಕೊಳ್ತಾನೆ. ಈ ದೇಶದಲ್ಲಿ ಈ ದೇಶದ ವಿರುದ್ಧದ ಅನೇಕ ಟ್ರೆಂಡ್ಗಳು ಏನ್ ನಡೆದಿವೆ, ಟೈಮ್ಸ್ now ಇದನ್ನ ದಾಖಲೆ ಸಮೇತ ಬದಿ ಮುಂದಿರಿಸಿದಾಗ ಯಾರೂ ಇದ್ರ ಬಗ್ಗೆ ಮಾತಾಡಲಿಲ್ಲ. ಈ ದೇಶದಲ್ಲಿ ದೇಶ ವಿರೋಧಿ ಟ್ರೆಂಡ್ಗಳು ಯಾವ್ದ್ಯಾವ್ದಾಗಿವೆಯೋ ಅದರಲ್ಲಿ 90% ಟ್ವೀಟ್ ಅನ್ನ, ಲ್ಯಾಕ್ಸ್ ಆಫ್ ಇಂಪ್ರೆಷನ್ಸ್ ಅದು ಪಾಕಿಸ್ತಾನದಿಂದ ಬರುತ್ತೆ. ಯಾರು ಮಾಡ್ತಾರೆ ಇದನ್ನೆಲ್ಲ?
ಅದಕ್ಕಿಂತ ಮುಂಚೆ ಪಾಕಿಸ್ತಾನದ ತಿಥಿ ನಡೆದಿರಬೇಕು. ಆಗ ಮಾತ್ರ ಈ ತೀರಿಕೊಂಡ ಯಾರು ಸೈನಿಕರಿದ್ದಾರೋ, ಆತ್ಮಶಾಂತಿ ಅನ್ನೋದು ನಮ್ಮ ಪದ ಅಲ್ಲ, ನೆನ್ಪಿಟ್ಕೊಳ್ಳಿ. ಆತ್ಮಕ್ಕೆ ಸದ್ಗತಿ ಸಿಗುತ್ತೆ, ಆತ್ಮ ಮೋಕ್ಷ ಸಿಗುತ್ತೆ. ಇವತ್ತು 100% ನಾನು ಧೈರ್ಯವಾಗಿ ಹೇಳಬಲ್ಲೆ, ಇವತ್ತು 3:30ವರೆಗೂ ಅಲ್ದಾಡ್ತಾ ಇದ್ದಂತಹ ಸೈನಿಕರ ಆತ್ಮಗಳೆಲ್ಲ ಬಾಯ್ ಬಾಯ್ ಹೇಳಿ ಮೋಕ್ಷವನ್ನ ಪಡ್ಕೊಂಡಿವೆ. ಯಾಕೆ ಅಂತಂದ್ರೆ ನಾವು ತೀರ್ಕೊಂಡಿದ್ದಕ್ಕೆ ರಿಟಾಲಿಯೇಟ್ ಮಾಡಿದ್ದಲ್ಲ ಅಂತ. ಮಿತ್ರ, ಆದ್ರೆ ಯುದ್ಧವಾಗಿ ಕನ್ವರ್ಟ್ ಆಗತ್ತಾ ಇದು? ನೆವರ್. ಈ ದೇಶದ ಬ್ರಿಲಿಯನ್ಸಿ ಇದೆಯಲ್ಲ, ಅದು ಇದನ್ನ ಯುದ್ಧವಾಗಿ ಕನ್ವರ್ಟ್ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದು, ಈ ಯುದ್ಧವಾಗಿ ಕನ್ವರ್ಟ್ ಆಗೋದಕ್ಕೆ ಈ ದೇಶದ ರಾಜತಾಂತ್ರಿಕ ವ್ಯವಸ್ಥೆ ಇದನ್ನು ಆರಂಭದಿಂದಲೂ ಹೆಂಗೆ ಭಯೋತ್ಪಾದಕರ ವಿರೋಧಿ ನಡೆ ಅಂತ ಹೇಳ್ತೋ, ಅದಕ್ಕೆ ಭಾರತ ಯಾವತ್ತೂ ಪಾಕಿಸ್ತಾನದ ವಿರುದ್ಧ ಮಾತೇ ಆಡ್ಲಿಲ್ಲ. ನರೇಂದ್ರ ಮೋದಿ ಡೇ ಒನ್ ನಿಂದ ಇದನ್ನ ಪಾಕಿಸ್ತಾನದ ವಿರುದ್ಧದ ಹೋರಾಟವಾಗಿಸದೆ ಭಯೋತ್ಪಾದಕರ ವಿರುದ್ಧ ಹೋರಾಟವಾಗಿಸಿದ್ರಿಂದ ಇಡೀ ಜಗತ್ತು ಇವತ್ತು ನರೇಂದ್ರ ಮೋದಿಯವರ ಪರವಾಗಿ ಭಯೋತ್ಪಾದಕರ ವಿರುದ್ಧದ ಹೋರಾಟದಲ್ಲಿ ಜೊತೆಯಾಗಿದೆಯೇ ಹೊರತು ಪಾಕಿಸ್ತಾನದ ವಿರುದ್ಧ ಅಲ್ಲ. ಈ ದೇಶ ದಾಳಿ ಮಾಡಿರುವಾಗ ಏನ್ ಹೇಳಿದೆ ಗೊತ್ತಾ? ನಾನು ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡ್ತಿಲ್ಲ, ನಾನು ಪಾಕಿಸ್ತಾನದ ಸೈನಿಕರನ್ನ ಕೊಂದಿಲ್ಲ, ನಾನು ಕೊಂದಿರೋದೆಲ್ಲ ಜೈಷೆ ಮೊಹಮ್ಮದ್ನ ಪ್ರಮುಖ ಜಾಗಗಳನ್ನ. ಯಾಕೆ ಅವರನ್ನು ಕೊಂದಿದ್ದೀನಿ ಅಂತಂದ್ರೆ, ಅವ್ರು ಈ ಹಿಂದೆ ನನ್ನ ದೇಶದಲ್ಲಿ ಒಂದು ದಾಳಿ ಮಾಡಿ 40 ಜನರನ್ನ ಕೊಲ್ಲಿಸಿದ್ರು. ಈಗಲೂ ನಾನು ಅರೆಸ್ಟ್ ಮಾಡಿರೋ ಕೆಲವರು ಹೇಳ್ತಾ ಇದ್ದಾರೆ ಇನ್ನೂ ಜೈಷೆ ಮೊಹಮ್ಮದ್ ದಾಳಿ ಮಾಡಬೇಕಾಗಿದೆ ಅಂತ. ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ ಬರುವಂತವರೆಲ್ಲ ಅಲ್ಲಿ ಬೆಳೀತಾ ಇದ್ದಾರೆ, ಬ್ರೀಡ್ ಆಗ್ತಾ ಇದ್ದಾರೆ. ಅವರನ್ನು ಕೊಲ್ಲೋದು ನನ್ನ ಕರ್ತವ್ಯ ಆಗಿತ್ತು, ನನ್ನ ದೇಶದ ರಕ್ಷಣೆ.